ಏನಿಲ್ಲ. Hi, hello, good morning. ಇವತ್ತು ವ್ಲಾಗ್ನ ನಾನು ನೋಡಿ ಆಟೋದಲ್ಲಿ ಹೋಗ್ತಾ ಹೋಗ್ತಾನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಯಾಕವ್ವ ಮನೇಲಿ ಜಾಗ ಇಲ್ವಾ?
ಮನೇಲಿ ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಡಿಫ್ರೆಂಟ್ ಆಗಿರ್ಲಿ ಅಂತ ಸ್ವಲ್ಪ ಹ್ಮ್
ಅಲ್ ಹಾ ಹೌದು, ಹಂಗೇನು ಮನೇಲಿ ಟೈಮ್ ಇತ್ತು, ಡಿಫ್ರೆಂಟ್ ಆಗಿರ್ಲಿ ಅಂತ ಆಟೋದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾಳೆ.
ಸ್ಟಾರ್ಟ್ ಮಾಡ್ತಾ ಇದೀವಿ.
ನಾವು
ಇವತ್ತು ಊರಿಗೆ ಹೋಗ್ತಾ ಇದೀವಿ.
ನಾವು ಅಲ್ಲೇ
ಅಲ್ಲೇಳು ಅಲ್ಲೇಳು.
ಎಲ್ಲಿ ಹೋಗ್ತಿದೀವಿ ನಾವು?
ಊರಲ್ಲಿ ಊರಲ್ಲೇ ಉಳ್ಕಲತ್ತ ನಾವು ಯಾಕೆ ತಿಂಡಿ ತಂದಿದ್ದ?
ಏ, ನಾವು ಊರಿಗೆ ಹೋಗ್ತಾ ಇಲ್ಲ,
ಅವನ್ಗೆ ನಿಜ ಸಿವೇಕಾನಂದ್ರೆ ಇಷ್ಟ, ಊರಲ್ಲಿ ಉಳ್ಕೊಳ್ಳೋದ.
ನಾವು ಹುಣಸೂರ್ಗ್ ಹೋಗ್ತಾ ಇರತ್ತಾನೆ. ಅಲ್ಲೇ ಉಳ್ಸ್ಬಿಟ್ ಬರ್ಲಾ ನಿನ್ನ ಎಲ್ಲಾದ್ರೂ?
ಬೇಡ, ನೀವು ಉಳ್ಕೊಳ್ಳಿ, ನಾನು ಉಳ್ಕೊತೀನಿ, ಅಮ್ಮಮ್ಮನ ಉಳ್ಕೊಳ್ಳಿ.
ಮತ್ತೆ
ಓಕೆ.
ಹೌದಾ, ಸರಿ ಆಯ್ತು ನೋಡೋಣ. ಸ್ವಲ್ಪ ಕೆಲಸ ಇದೆ ಹುಣಸೂರಲ್ಲಿ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಬನ್ನಿ, ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಸೊ ಇವಾಗ ನಾವು ಫಸ್ಟು ಬ್ಯಾಂಕಿಗೆ ಬಂದ್ವಿ. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಮೇಯ್ನ್ ಬಂದಿದ್ದು ಅಂತ ಅಂದರೆ ನಂದು ಸ್ವಲ್ಪ ಬ್ಯಾಂಕಲ್ಲಿ ಪ್ರಾಬ್ಲಮ್ ಆಗಿತ್ತು, ನನ್ನ ಅಕೌಂಟಲ್ಲಿ ವರ್ಕ್ ಆಗ್ತಿರ್ಲಿಲ್ಲ. ಅದನ್ನು ವಿಚಾರಿಸೋಣ ಅಂತ ಬಂದ್ವಿ. ಅಲ್ಲಿಂದ ಇವಾಗ ನಾವು ಹೊರಡ್ತಾ ಇದ್ದೀವಿ. ಬ್ಯಾಂಕಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಟ್ರೆಂಡ್ಸ್ಗೆ ಹೊರಡ್ತಾ ಇದ್ದೀವಿ. ಎಷ್ಟೋ ವರ್ಷದ ನಂತರ ಟ್ರೆಂಡ್ಸ್ಗೆ ವಿಸಿಟ್ ಮಾಡ್ತಾ ಇರೋದು hunsur ಅಲ್ಲಿ.
ಸೊ ಬ್ಯಾಂಕಲ್ಲಿ ಕೆಲಸ ಮುಗೀತು. ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ಹುಣಸೂರಿಗೆ ಬಂದಿದ್ದೀವಿ ಟ್ರೆಂಡ್ಸ್ಗೆ ಶಾಪಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು. ಬನ್ನಿ, ನಮ್ಮ ಮಮ್ಮಿ ಶಾಪಿಂಗ್ ಮಾಡಿಸ್ತಾರಂತೆ ಇವತ್ತು.
ನಾನೇ ಮಾಡೋದು.
ನಮ್ಮ ಮಮ್ಮಿ ಶಾಪಿಂಗು ನೋಡೋಣ ಬನ್ನಿ. ಇವಾಗ ಟ್ರೆಂಡ್ಸ್.
ಇಲ್ಲಿ ಮಮ್ಮಿ ಒಂದಷ್ಟು ಟಾಪ್ಸ್ಗಳನ್ನ ತಗೋಬೇಕು ಅವರಿಗೆ ಅಂತ ಹೇಳ್ತಾ ಇದ್ರು, ಹಾಗಾಗಿ ಬಂದ್ವಿ. ಬಟ್ ನಾವು ಬರ್ತಿದ್ದಾಗ ಎಷ್ಟೆಲ್ಲ ಕಲೆಕ್ಷನ್ಸ್ ಇತ್ತು ಈ ಟ್ರೆಂಡ್ಸಲ್ಲಿ ಅಂತಂದರೆ ಸಖತ್ ಸಖತ್ ಕಲೆಕ್ಷನ್ಸ್ ಇತ್ತು. ವೆಸ್ಟರ್ನ್ ವೇರ್ ಆಗಿರ್ಬೋದು, ಟ್ರೆಡಿಷ್ನಲ್ ವೇರ್ ಆಗಿರ್ಬೋದು, ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಇವಾಗ ಒಂದಷ್ಟು ಕಲೆಕ್ಷನ್ಸ್ ಇದ್ದಾವೆ, ಅದು ಯಾವುದೂ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಮಮ್ಮಿ ಇದೊಂದು ಇಟ್ಕೊಂಡು ತಗೋ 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 ಅಂತ ಇದ್ರು. ನಾನು ತಗೊಳ್ಳಲ್ಲ, ನಂಗೆ ಬೇಡ ಅಂತ ಅಂದೆ. ಸೊ ಅಲ್ಲಿ ಟ್ರೆಂಡ್ಸಲ್ಲಿ ಏನು ಶಾಪಿಂಗ್ ಮಾಡಲಿಲ್ಲ. ಅಲ್ಲಿಂದ ಮಹಾಲಕ್ಷ್ಮಿ ಸ್ವೀಟ್ಗೆ ಬಂದ್ವಿ. ಇಲ್ಲಿ ಚಂಪಾಕಲಿ ಅಂತೂ ಸಖತ್ತಾಗಿರುತ್ತೆ. ಸೊ ಹಾಗಾಗಿ ಚಂಪಾಕಲಿ ತಿನ್ನೋಣ ಅಂತ ಬಂದ್ವಿ. ಬುಜ್ಜಿ ಚಂಪಾಕಲಿ ಬೇಡ, ಅವನಿಗೆ ಒಂಥರ ಗೋವಾ ಫ್ರೂಟ್ದು ಸ್ವೀಟ್ ಬೇಕು ಅಂತ ಹೇಳ್ದ. ಸರಿ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಚಂಪಾಕಲಿ ಎಲ್ಲ ತಿಂದ್ಬಿಟ್ಟು ಇನ್ಶೂರೆನ್ಸ್ ಆಫೀಸ್ಗೂ ಹೋಗ್ಬೇಕಿತ್ತು. ಹಾಗೆ ಒಂದು ವೇ ಬರಬೇಕಾದ್ರೆ ಕಲ್ಪತರು ಶಾಪಿಂಗ್ ಫ್ಯಾಮಿಲಿ ಶಾಪ್ ಕೂಡ ಸಿಗುತ್ತೆ. ಸೊ ಅಲ್ಲಿಗೆ ಬಂದ್ವಿ. ಇಲ್ಲಿ ಮಮ್ಮಿ ಒಂದಷ್ಟು ಕುರ್ತೀಸ್, ಒಂದೆರಡು ಕುರ್ತೀಸ್ ಎಲ್ಲ ತೊಗೊಂಡಿದ್ದಾರೆ. ಅದನ್ನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಇಲ್ಲಂತೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇರುತ್ತೆ, ಬಟ್ ಪೇಷನ್ಸ್ ಇರಬೇಕಷ್ಟೇ ಸ್ವಲ್ಪ ನೋಡೋದಕ್ಕೆ.
ಅವರು ಹೊಸ ಸ್ಟಾಕ್ ಬಂದಿದೆ, ತಗೊಂಡು ಬರ್ತೀವಿ ಅಂತ ಹೋದರು. ಅಷ್ಟರಲ್ಲಿ ಕಲ್ಪತರು ಅಲ್ಲೇನೇ ಸ್ಲಿಪ್ಪರ್ಸ್ದು ಕೂಡ ಒಂದು ಕೌಂಟರ್ ಸಪ್ರೇಟ್ ಇದೆ. ಮೆನ್ಸ್ಗೆ ಬೇರೆ, ವುಮೆನ್ಸ್ಗೆ ಬೇರೆ, ಚಿಲ್ಡ್ರನ್ಸ್ಗೆ ಬೇರೆ, ಹಾಗೆ ಈ ಥರ ಸ್ಯಾಂಡಲ್ಸ್ದೇ ಸಪ್ರೇಟ್ ಕೌಂಟರ್ಗಳಿದ್ದಾವೆ. ಸೊ ಇಲ್ಲಿಗೆ ಬಂದ್ವಿ, ಬುಜ್ಜಿಗೆ ಶೂ ನೋಡೋಣ ಅಂತ ಅಂದ್ಬಿಟ್ಟು. ಅವನಿಗೆ ಶೂ ಸಿಕ್ತು, ಕ್ರಾಕ್ಸ್ ಎಲ್ಲ ಅವನ ಸೈಜಲ್ಲಿ ಸಿಕ್ಕಲಿಲ್ಲ, ಬಟ್ ಅವನ ಹತ್ರ ಒಂದು ಎರಡು ಮೂರು ಕ್ರಾಕ್ಸ್ ಇದೆ ಅಂತ ಅಂದ್ಬಿಟ್ಟು ಶೂಸ್ನೇ ತೊಗೊಬರೋಣ ಅಂತ ಅಂದ್ಬಿಟ್ಟು ಅವನ್ನ ಕೇಳಿದ್ವಿ. ಯಾಕಂತಂದರೆ ಅವ್ನು ಕೇಳಿದ ಶೂನೇ ತೊಗೊಡ್ಬೇಕು. ಸೊ ಅವನೊಂದು ಶೂ ಸೆಲೆಕ್ಟ್ ಮಾಡ್ದ, ಆ ಕಲರ್ ಇರಲಿಲ್ಲ, ಬಟ್ ಅದೇ ಥರ ಪ್ಯಾಟ್ರನಲ್ಲಿ ಶೂ ಸಿಕ್ತು. ಸೊ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೆ ಸಖತ್ತಾಗಿರೋ ಸ್ಲಿಪ್ಪರ್ಸ್ಗಳು ಬಂದಿತ್ತು. ಬರೀ ಗಂಡು ಮಕ್ಳಿಗೆ ಮಾತ್ರ ಅಲ್ಲ, ಹೆಣ್ಮಕ್ಳಿಗೂ ಸ್ಯಾಂಡಲ್ಸಲ್ಲಂತೂ variety variety and party wear sandals ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಮಮ್ಮಿ ಇಬ್ಬರು ತೊಗೋಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಸಿಕ್ಕಲಿಲ್ಲ ನಮಗೆ. ಅಂದರೆ ಕಲೆಕ್ಷನ್ಸ್ ಇತ್ತು, ನಾವು ಅಂದ್ಕೊಂಡಿರೋ ರೀತಿ ಸಿಕ್ಕಲಿಲ್ಲ. ಸೊ ಮೈಸೂರಲ್ಲೇ ತೊಗೊಂಡ್ರೆ ಆಯಿತು. ಎಷ್ಟು ತೊಗೊಂಡು ತೊಗೊಂಡೆಲ್ಲ ಗುಡ್ಡೆ ಮಾಡಿದ್ದಾಗಿದೆ. ಹೊಸದು ತೊಗೊಂಡು ಏನು ಮಾಡ್ತೀವಿ, ಹಳೆದನ್ನೆಲ್ಲ ಮರ್ತು ಬಿಡ್ತೀವಿ. ಸೊ ಆ ರೀಸನ್ನಿಂದ ಇವಾಗ ಇಲ್ಲಿ ತಗೊಳ್ಳಿಲ್ಲ, ಮೈಸೂರಲ್ಲೇ ನೋಡೋಣ ಅಂತ. ಇವಾಗ ನಾನೇನು ಇಟ್ಕೊಂಡಿದ್ದೀನಲ್ವ, ಅದೇ ಥರದ್ದು ಬುಜ್ಜಿ ಬೇಕು ಅಂತ ಹೇಳ್ದ. ಸೊ ಅಲ್ಲಿ ಅವನ ಶೂನ ತೊಗೊಂಡ್ವಿ. ಮತ್ತು ಮಮ್ಮಿ ಲಾಂಗ್ ಕುರ್ತೀಸ್ ಬೇಕು ನನಗೆ ಅಂತ ಕೇಳಿದ್ರು. ಸೈಡ್ ಕಟ್ ಇರಬೇಕು, ಬಟ್ ತುಂಬ ಲಾಂಗ್ ಇರಬೇಕು ಆ ಥರ. ಯಾಕಂದರೆ ಅವ್ರಿಗೆ ಶಾರ್ಟ್ ಶಾರ್ಟ್ ಟಾಪ್ಸ್ ಎಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ, ಬೇಡ ಲೆಗ್ಗಿನ್ ಜೊತೆ ಹಾಕೋಕ್ಕೆ, ಈ ಥರ ಲಾಂಗ್ ಟಾಪ್ಗಳು ಬೇಕು ಅಂತ ಕೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ತಗೊಂಡು ಇವಾಗ ನಾವು ಬಿಲ್ಲಿಂಗ್ ಕೌಂಟ್ರಿಗೆ ಬಂದಿದ್ದೀವಿ. ಇಲ್ಲಿ ಬಿಲ್ ಮಾಡಿಸ್ಬೇಕು. ಅಲ್ಲಿ ನೋಡ್ತಾ ಇರ್ಬೋದು ಬುಜ್ಜಿದು ಶೂ ಕೂಡ ತೊಗೊಂಡಿದ್ದೀವಿ. ಮತ್ತು ಒಂದಷ್ಟು ಶಾಪಿಂಗ್ ಕೂಡ ಆಯಿತು ಅಲ್ವಾ. ಇದನ್ನು ಇವಾಗ ಬಿಲ್ ಮಾಡಿಸ್ಕೊಂಡು ಎಲ್ ಐ ಸಿ ಆಫೀಸ್ಗೆ ಹೋಗಬೇಕು. ಅವರು ನಮಗೆ ಗೊತ್ತು ಗೊತ್ತಿರೋರೇನೆ, ಅಂದರೆ ಫ್ಯಾಮಿಲಿ ಫ್ರೆಂಡ್ ಅವರು. ಅಲ್ಲಿಗೆ ಹೋಗಿ ಎಲ್ ಐ ಸಿ ಪಾಲಿಸಿ ಏನು ಮಾಡಿಸಿದ್ದೀವಲ್ವ ಡ್ಯಾಡಿಗೆ ಎಲ್ಲ, ಅದನ್ನು ಇನ್ಶೂರೆನ್ಸ್ ಕಟ್ಟಿಬಿಟ್ಟು ಸೊ ಇಲ್ಲಿಗೆ ಬಂದ್ವಿ. ಇಲ್ಲಿ ಇರಲಿಲ್ಲ, ಅಂಕಲ್ ಬಂದಿರಲಿಲ್ಲ ಇನ್ನು, ಅವರೆಲ್ಲೋ ಮೈಸೂರಿಗೆ ಹೋಗಿದ್ರಂತೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಂತ ಅಂದರು. ಸರಿ, ಇನ್ನೇನು ಟೈಮ್ ಕೂಡ ಆಗಿದೆಯಲ್ಲ ಅಂದ್ಬಿಟ್ಟು ಅದೇ ರೋಡಲ್ಲಿ ನಾವು ರೆಗ್ಯುಲರಾಗಿ ಬರ್ತಾ ಇದ್ದಂಥ ಒಂದು ಹೋಟೆಲ್ ಇದೆ. ಆ ಹೋಟೆಲಲ್ಲಿ ನಾನ್ ವೆಜ್ ತಿಂದೇ ಹೋಗ್ತಾನೆ ಇರಲಿಲ್ಲ ಹುಣಸೂರಿಗೆ ಬಂದಾಗೆಲ್ಲ. ಸೊ ಅಲ್ಲಿಗೆ ಬಂದು ಹೋಗೋಣ ಅಂದ್ಬಿಟ್ಟು ಆಚೆ ಬಂದ್ವಿ, ಮಳೆ ಬರ್ತಾಯಿತ್ತು. ಸೊ ಬುಜ್ಜಿ ಇಲ್ಲಿ ನಿಂತಿದ್ದಾನೆ, ನಾನು ಆಟಾಡ್ತೀನಿ ಮಳೇಲಿ ಆಟಾಡ್ತೀನಿ ಅಂತಿದ್ದ. ಅಂದರೆ ಕಾಣಿಸ್ತಿಲ್ಲ ಫೋನ್ಗೆ, ಬಟ್ ಮಳೆ ಬರ್ತಾಯಿತ್ತು. ವೆಯ್ಟ್ ಮಾಡ್ತಾಯಿದ್ವಿ, ಸ್ವಲ್ಪ ಕಮ್ಮಿ ಆದರೆ ಹಾಗೆ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ಆಲ್ವೇಸ್ ಫೇವ್ರೆಟ್ ಕುಷ್ಕನ ತೊಗೊಂಡ್ವಿ. ಚಿಕನ್ ಬಿರಿಯಾನಿ ಮಟನ್ ಬಿರಿಯಾನಿ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಕುಷ್ಕ ರೈಸನ್ನೇ ಇಷ್ಟ. ಯಾಕಂದರೆ ಚಿಕನ್ ಎಲ್ಲ ಒಂಥರ ಬೆಂಡ್ ಬೆಂಡ್ ಥರ ಫೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು ತಗೊಳ್ಳಲ್ಲ ನಾವು. ಆ್ಯಂಡ್ ಕುಷ್ಕ ರೈಸ್ ಕೂಡ ಬಂತು, ಹಾಫ್ ಹಾಫ್ ತೊಗೊಂಡಿದ್ವಿ. ಸೊ ಕಬಾಬ್ಗೆ ಹೇಳಿದ್ವಿ, ಕಲ್ಮಿ ತಂದೂರಿ ಎಲ್ಲ ಲೇಟ್ ಅಂತ ಅಂದರು, ಒನ್ ತರ್ಟಿ ಮೇಲೆ ಅಂತ ಅಂದರು. ನಾವು ಬಂದಾಗ ಒನ್ ಓ ಕ್ಲಾಕು. ಸೊ ನಮಗೂ ಟೈಮ್ ಆಗಿಬಿಡುತ್ತೆ, ಊಟ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ಚಿಕನ್ ಕಬಾಬ್ಗೆ ಹೇಳಿದ್ವಿ. ಚಿಕನ್ ಕಬಾಬ್ ಕೂಡ ಬಂತು ಆ್ಯಂಡ್ ಸಖತ್ ಟೇಸ್ಟಿಯಾಗಿತ್ತು. ಇದಕ್ಕೆ ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ ಏನೂ ಹಾಕಿರಲಿಲ್ಲ.
ಹಾಗೆ ಊಟ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಮನೆ ಕಡೆ ಹೋಗಬೇಕು, ಯಾಕಂದರೆ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ, ಇಲ್ಲೂ ಸೋನೆ ಆಗ್ತಾ ಇದೆ.
ಸೊ ಓಕೆ, ಇವಾಗ ತಾನೇ ಬಂದ್ವಿ ನಾವು ಹುಣಸೂರಿಂದ. ಕರೆಕ್ಟಾಗಿ ಮೂರು ಗಂಟೆಗೆಲ್ಲ ಮನೆ ರೀಚ್ ಆಗೋದ್ವಿ. ಬೆಳಗ್ಗೆ ಒಂಬತ್ತು ಗಂಟೆಗೆ, ಒಂಬತ್ತುವರೆ ಬಿಟ್ಟಾಗ. ಮೈಸೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಬಂತು. ಸೊ ಹುಣಸೂರಲ್ಲಿ ಕೂಡ ಮಳೆ ಬರ್ತಾ ಇತ್ತು, ಬಟ್ ಮೈಸೂರಷ್ಟೇನು ಬಂದಿಲ್ಲ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ. ಆ್ಯಂಡ್ ಹಾಂ ನೋಡಿ, ಮಮ್ಮಿ ಶಾಪಿಂಗ್ ಮಾಡಿದ್ದಾರೆ.
ಇಲ್ಲ, ಹೇಗಿದೆ?
ಫುಲ್ ಮಾಡಿರೋದೇ ಮಮ್ಮಿಗೆ, ಬುಜ್ಜಿಗೆ. ತೋರಿಸ್ತೀನಿ ಇವಾಗ ಬ್ಯಾಕ್ ಸೈಡಿಂದ ಈ ಟಾಪ್ ತೋರಿಸ್ತೀನಿ. ಆ್ಯಂಡ್ ಈ ಟಾಪ್ನ ನಮ್ಮ ಮಮ್ಮಿ ಯಾವಾಗಲೂ ತಗೋಬೇಕು ತಗೋಬೇಕಂತ ಇದ್ರು. ತೋರಿಸ್ಲಾ ಮಮ್ಮಿ ಇವಾಗ ನೀಟಾಗಿ?
ಫುಲ್ ಫ್ರೀ ಇದೆ ಜಾಸ್ತಿ.
ಎಷ್ಟು ಕೊಟ್ರಿ ಹೇಳ್ಬಿಡಿ ಬಾಯಾರ ನೀವೇ.
ಅಯ್ಯೋ, ನನ್ನ ಬಾಯಾರ ನಾನು ಏನೋ ನೋಡ್ಲಿ.
ನೋಡಿ ಫ್ರೆಂಡ್ಸ್, ಇದೊಂದು ಟಾಪ್ಗೆ ಒಂದು ಸಾವಿರ ರೂಪಾಯಿ ಕೊಟ್ಟವ್ರು.
ಇಲ್ಲೇ ಇದೆ ನೋಡು.
ಹ್ಞೂ ತೋರಿಸಿ, ನಂದು ಕರೆಕ್ಟಾಗಿ ತೋರಿಸುತ್ತೆ. ನಿಖರವಾದ ಬೆಲೆ ಒಂದು ಸಾವಿರ,
ಒಂದು ಸಾವಿರ ರೂಪಾಯಿ, ಒಂದು ರೂಪಾಯಿನೂ ಡಿಸ್ಕೌಂಟ್ ಇಲ್ಲ, ಏನಿಲ್ಲ ಇದ್ರದಂತೂ.
ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿದು ಒಂದು ಸಾವಿರ ರೂಪಾಯಿ.
ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಟಾಪು, ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ.
ಸೊ ನಮ್ಮ ಮಮ್ಮಿ ತಗೋಬೇಕು ತಗೋಬೇಕಂತ ಫೈನಲಿ ಈ ತರ ವಿ ಕಟ್ ನೆಕ್ಕದ್ದು ತಗೊಂಡಿದ್ದಾರೆ. ಚೆನ್ನಾಗಿ ಕಾಣಿಸ್ತಿದೆ, ಒಂಥರ ಅಫಿಷಿಯಲ್ ಲುಕ್ ಇದೆ, ಚೆನ್ನಾಗಿದೆ. ಬ್ಯಾಕ್ ಸೈಡ್ ಇಂದ ತೋರಿಸ್ತೀನಿ ನೋಡಿ ಇವಾಗ.
ಅಂತ ನೋಡು.
ಲೆಂತ್ ನಮ್ಮ ಮಮ್ಮಿ ಈ ತರ ಲಾಂಗ್ ಲೆಂತ್ ಇರೋದು ತಗೋಬೇಕು ಅಂತ ಇದ್ರು.
ಹೌದು.
ಸೊ ಇದು ಆಲ್ಮೋಸ್ಟ್ ಆಂಕಲ್ಗಿಂತ ಒಂಚೂರು ಮೇಲಿದೆ.
ಹ್ಞೂ
ನೋಡಿ ಟಾಪ್ ಹೆಂಗಿದೆ ಅಂತ, ಚೆನ್ನಾಗಿದೆ ಒಂಥರ ಡಿಸೈನ್ಸ್ ಆಗಿರ್ಬೋದು. ಅದು ಫ್ರಂಟಲ್ಲಿ ವಿ ನೆಕ್ ಇದೆಯಲ್ಲ, ಅದು ಥ್ರೆಡ್ ವರ್ಕ್ ಆಗಿದೆ, ಚೆನ್ನಾಗಿ ಬಂದಿದೆ ಒಂಥರ ಅಫಿಷಿಯಲ್ ಆಗಿ.
ಅದಕ್ಕೆ ಅದಕ್ಕೆ ಪುಟ್ಟ ಒಂದು ಸಾವಿರ ರೂಪಾಯಿ ತಗೊಂಡಿದ್ದೀನಿ.
ಒನ್ ಥೌಸಂಡ್ ರುಪೀಸ್ಗೆ ನಾನು ನಾನೇ ಶಾಕ್ ಆಗೋದೆ.
ನಾನು ನೋಡ್ದೇ ಕೊಡ್ತೀನ.
ಹಿಂದೆ ಹಿಂದೆ ಟರ್ನ್ ಮಾಡಿ.
ಏನಪ್ಪ ನೀನು?
ಹ್ಮ್, ಹಿಂದೆ ಫುಲ್ ಪ್ಲೇನ್ ಇದೆ, ಚೆನ್ನಾಗಿದೆ ಒಂಥರ ಅಲ್ವಾ? ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. Next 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 one ಹಾಕೊಂಡು ಬರ್ತಾರೆ ಈಗ. ಇದು ಬಂದು ಸೆಕೆಂಡ್ ಒನ್. ಇದು ಹೈ ಕಾಲರ್ ನೆಕ್ ಇದೆ. ಮತ್ತೆ ಇದು ಅಂಬ್ರೆಲಾ ಟೈಪ್ ಅಲ್ವಾ ಮಮ್ಮಿ?
ಹ್ಞೂ, ಫುಲ್ ಅಂದ್ರೆ ಕಟಿಂಗ್ ಇಲ್ಲ, ಚೆನ್ನಾಗಿದೆ.
ಫುಲ್ ಅಂಬ್ರೆಲಾ ಡ್ರೆಸ್ ಇದು. ನೋಡಿ, ಇದು ಏನು ಫಿಸ್ ಫಿಟ್ಟಿಂಗ್ ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಚೆನ್ನಾಗಿದೆ. ಸ್ಕೈ ಬ್ಲೂ ಕಲರ್ ಇದೆ, ವೈಟ್ ಇದೆ, ಒಂಥರ ಡಿಫ್ರೆಂಟ್ ಆಗಿದೆ.
ಸ್ಲೀವ್ ಫಿಟ್ಟಿಂಗ್ ಬೇಕು ಪುಟ್ಟ ಇದ್ಕೊಳ್ಳಿ.
ಹ್ಮ್ ಅದೆರಡೂ ಸ್ಲೀವ್ ಸ್ವಲ್ಪ ಫಿಟ್ಟಿಂಗು ಚೆನ್ನಾಗೈತೆ ಅಲ್ವಾ ಮಮ್ಮಿ?
ಹ್ಞೂ
ಇದೆಲ್ಲ ತಂದಿದ್ದು ಕಲ್ಪತರು ಶಾಪಿಂಗ್, ಫ್ಯಾಮಿಲಿ ಶಾಪಿಂಗಲ್ಲಿ.
ಹ್ಞೂ
ನಮ್ಮ ಮಮ್ಮಿ ಅಲ್ಲಿಗೆ ಹೋದ್ರೆ ಏನಾದರೂ ಒಂದೇ ತಗೊಂಡು ಬರ್ತಾರೆ.
ಪಾಕೆಟ್.
ಪಾಕೆಟು ಇದೆಯಾ ನೋಡಿ, ಒಂದೇನಾ?
ಹ್ಞೂ, ಇದು ಅಷ್ಟೊಂದು ಅಷ್ಟೊಂದು ದುಡ್ಡಿಲ್ಲ, ಇದು ಕಡಿಮೆ ಸ್ವಲ್ಪ.
ಸಿಕ್ಸ್ ಹಂಡ್ರೆಡ್ ಸಮಥಿಂಗಾ?
ಇಲ್ಲ ನೋಡ್ಕೊ.
ಇಲ್ಲಿ ಇಲ್ಲಿ ಫ್ರಂಟ್.
ಹ್ಞೂ, ಎಂಟುನೂರ ಐವತ್ತು ರೂಪಾಯಿ ಟಾಪು, ಆರುನೂರ ಇಪ್ಪತ್ತು ರೂಪಾಯಿ.
ಹಾಂ ಹ್ಞೂ ಅಷ್ಟಷ್ಟೇ ಡಿಸ್ಕೌಂಟು.
ಚೆನ್ನಾಗಿದೆಯಲ್ಲ?
ಚೆನ್ನಾಗೈತೆ ಎರಡು, ನೈಸ್. ನೆಕ್ಸ್ಟ್ ಏನು ತಗೊಂಡ್ರಿ?
ಬೇಕಾದ್ರೆ ಇದನ್ನು ಕವರ್ ಮಾಡ್ಬಿಡ್ಬೋದು.
ಬೇಕು ಅಂದ್ರೆ ಫುಲ್ ಹೈ ಕಾಲರ್ ನೆಕ್ ತರ ಬೇಕು ಅಂದ್ರೆ complete
Complete pack full
ಹ್ಮ್ ಚೆನ್ನಾಗಿದೆ. Next
leggings.
Skin colour legging ತಗೊಂಡಿದ್ದಾರೆ ನೋಡಿ.
ಮೊದಲು ತಗೊಂಡಿದ್ನಲ್ಲ ಅದು ಅದೇ ಟೈಟು ಡ ಐನೂರು ರೂಪಾಯಿ ಲೆಗ್ಗಿನ್ಸು.
ಹಾ, ಹ್ಞೂ, ಇದು ಎಷ್ಟು? ಸಿಕ್ಸ್ ನೈಂಟಿ ನೈನ್ ಅನ್ಸುತ್ತೆ ಲೆಗಿನ್ಸು.
ಹ್ಞೂ ಹ್ಞೂ
ಚೆನ್ನಾಗಿದೆ ಇದು ಒಂಥರ, ಅದಕ್ಕಿಂತ ಇದು ಚೆನ್ನಾಗಿದೆ.
ಆರುನೂರು ರೂಪಾಯಿ.
ಆರ್ನೂರಾ?
ಹ್ಞೂ ಒಂಥರ ಇದು ನೈಸ್ ನೈಸ್ ಮಿಂಚುತ್ತಲ್ಲ ಸ್ಕಿನ್ ಕಲರು
ಹ್ಮ್, ನೈಸ್, ಚೆನ್ನಾಗಿದೆ ಒಂಥರ. ಇದು ಸ್ಕಿನ್ ಕಲರು ಇವಾಗ ಟ್ರೆಂಡಿಂಗ್ ಅಲ್ಲಿ ಇದೆ ಈ ತರ ಲೆಗ್ಗಿನ್.
ಚೆನ್ನ ಚೆನ್ನಾಗಿದೆ ಅದು
ಹ್ಮ್,
ಅಲ್ವಾ? ಇಷ್ಟ ಆಯ್ತು ನನಗೆ.
ಎಕ್ಸ್ಪೆಂಡ್ ಆಗುತ್ತೆ. ಮತ್ತೆ
ಯಾವುದೇ ಬಟ್ಟೆ ಹಾಕಿದ್ರು ಪುಟ್ಟ ಡ್ರೆಸ್ ಹಾಕ್ತೀವಿ ಅದು ಇದು ಅಂತೆಲ್ಲ ಕಂಫರ್ಟಬಲ್ ಆಗಿರ್ಬೇಕು.
ಹ್ಮ್ ಹ್ಮ್
ಬೇರೆಯವ್ರು ನೋಡಿ ಆಡ್ಕೋಬಾರ್ದು ಬಟ್ಟೆನ, ಆಗಿರ್ಬೇಕು.
ಎಸ್. ಮತ್ತಿನ್ನೇನು ತಗೊಂಡ್ರಿ?
ಇದು
ಸ್ಕಾರ್ಫ್, ದುಪ್ಪಟ್ಟ.
ಇದು ನನ್ನ ಮಗಳಿಗೆ
ದುಪ್ಪಟ್ಟ ಅಂತಿರೋ ಸ್ಕಾರ್ಫ್ ಅಂತಿರೋ ಏನಾರು ಅನ್ಕೊಳ್ಳಿ, ಇದರ ಬೆಲೆ ಹೇಳ್ಬಿಡಿ ಅಲ್ಲಿ ನೋಡ್ಬಿಟ್ಟು ಹಂಗೆ ಜಾಸ್ತಿ ಅಂತ ಅನ್ಸುತ್ತೆ, ಆದರೆ
ಸ್ಕಾರ್ಫ್. ಮುನ್ನೂರ ಇಪ್ಪತ್ತು.
ಮುನ್ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದೀವಿ ನೋಡಿ ಅದು.
ಚೆನ್ನಾಗಿದೆ.
ಇದು ಫುಲ್ ಶೈನಿ ಶೈನಿ ಸ್ಕಾರ್ಫ್ ಇದು.
ಹ್ಮ್
ಹ್ಮ್
ನಿಂಗೆ ಬೇಕಾದ್ರೂ ಹಾಕೊಂಡು ಹೋಗು,
ಹ್ಮ್
ದುಪ್ಪಟ್ಟ ಥರ ಹಿಂಗೆ ಬೇಕಾದ್ರೂ ಹಾಕೊಂಡು ಹೋಗು, ಹಿಂಗೆ ಬೇಕಾದ್ರೂ ಹಾಕೊಂಡು ಹೋಗು.
ಮುಖನಾರು ಕವರ್ ಮಾಡ್ಕೊಂಡೋಗು.
ಅದು ಆಗಲಿಲ್ಲ ಅಂದರೆ ನೀಟಾಗಿ ಮುಖನ ಕವರ್ ಮಾಡ್ಕೊಂಡು ಹೋಗು.
ಹ್ಮ್
ಬೈಕಲ್ಲೆಲ್ಲ ಓಡಾಡ್ಬೇಕಾದ್ರೆ ತುಂಬ ಜನಕ್ಕೆ ಇದಾಗ್ತಾ ಇರುತ್ತೆ.
ಹ್ಮ್
ಈ ಥರ ಕವರ್ ಮಾಡಿ ಈ ಥರ
ಹ್ಮ್ ಹಂಗಾರ ಹಾಕೊಂಡೋಗ್ಲಿ. ಇದೇನು ಸ್ಪೆಷಾಲಿಟಿ ಕ್ಲಾತ್ಸ್ ಎಲ್ಲ ಅಂದರೆ ಬನ್ನಿ ಮ್ಯಾಮ್ ಹತ್ರ ನೋಡಿ. ಈ ಥರ ಫುಲ್ ಶೈನ್ ಶೈನ್ ಇದು.
ನೋಡಿ, ಈ ಥರ ಹಾಕೊಂಡು ಆರಾಮ್ಸೆ ಅಷ್ಟೇ.
ಹ್ಮ್ ಹೆಲ್ಮೆಟ್ ಹಾಕೊಂಡು ಹೋಯ್ತಾರು ಅಂತೀರಾ ಅಷ್ಟೇ. ಅಂದರೆ ಪೊಲ್ಯೂಷನ್ಸ್ ಎಲ್ಲ ಮುಖದ ಮೇಲೆ ಬಿದ್ದರೆ ಧೂಳು, ಡಸ್ಟು ಎಲ್ಲ, ಬಿಸಿಲು.
ಧೂಳು ಡಸ್ಟು ಶೈಲು ಸುನೀಲ್ ಅಂತ ಹಿಂದೆ ಓಡ್ ಬರೋದು ಎಲ್ಲ ತಪ್ಪುತ್ತೆ.
ಹ್ಮ್ ಅದೇ ತಗೊಂಡಿದ್ದೀನಿ ಸೇಫ್ಟಿ ಸೇಫ್ಟಿ ಪರ್ಪಸ್.
ಅದಕ್ಕೋಸ್ಕರ ಇದು ನನ್ನ ಮಗಳಿಗೋಸ್ಕರ.
ಇಷ್ಟೇನೇನೆ ಇವತ್ತಿನ ಶಾಪಿಂಗ್.
ಏ ಯಾಕೆ ಬುಜ್ಜಿಗೆ ತಗೊಲಿಲ್ವಾ?
ಕರೆಕ್ಟು.
ಬುಜ್ಜಿಗಾಗ್ಲಿ ಇದು ಹಾಕೊಳ್ಳೋದು ಒಂದ್ ಜೊತೆ ಸೂವು ಒಂದು ನಾನ್ನೂರು ರೂಪಾಯಿ ಕೊಟ್ಟು ಸೂವು, ಮತ್ತೆ ಕಿವಿಗೆ ಹಾಕೋದು ನೂರೈವತ್ತು ರೂಪಾಯಿ ತಗೊಲಿಲ್ವಾ?
ಹ್ಮ್ ಅದು ಅವನು ಸ್ಕೂಲ್ಗೆಲ್ಲ ಹಾಕಿ ಹೋಗ್ತಾನಲ್ಲ, ಅವಾಗ ತೋರಿಸ್ತೀನಿ.
Okay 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 bye.
okay, So okay. ಮತ್ತೆ ಬುಜ್ಜಿದ್ದು ನೋಡಿ ಶೂಸ್, ಹೊಸ ಶೂಸು ಚೆನ್ನಾಗಿದ್ಯಾ? ಯಾವ ಕಲರು?
ಸ್ವಲ್ಪ ಎತ್ತು ಮೇಲೆ ಎತ್ತು ಮೇಲೆ ಎತ್ತು ಫೋನು ಫೋನ್ ಮೇಲೆ ಎತ್ತು.
ಯಾವ ಕಲರ್ ಇದು ಬುಜ್ಜಿ?
ಹಾಂ ಓಕೆ,
Which colour?
Blue colour ಕಣೋ,
Blue colour.
Blue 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 blue.
ಹ್ಮ್ ಮತ್ತೆ ಇದೊಂದು ತೆಗ್ಸ್ಕೊಂಡ, ನನ್ಗಾಗ ನನಗೂ ಆಗತ್ತೆ, ಬುಜ್ಜಿಗೂ ಆಗತ್ತೆ,
ನಿನ್ನ ಫೇವ್ರೇಟ್. ಕರೆಕ್ಟಾಗಿ ವೀಡಿಯೋ ಮಾಡು, ಕರೆಕ್ಟ್ ಮಾಡು. ಅದು ನಂದು ತೋರಿಸಿ ನಾನು ತೋರಿಸಿ ಅಂತ ವಿಡಿಯೋ ಮಾಡ್ಕೊತಾರ. ಖುಷಿ ಕೊಡ್ರು ನೋಡಪ್ಪ. ಏ ಬೆರಳು ತೆಗಿಕಂದ.
ಅಮ್ಮಮ್ಮಂಗ ಆಗ್ತಿದೆ.
ಅಮ್ಮಂಗೂ ಆಗ್ತಿದೆ. ಸೊ ಬುಜ್ಜಿದು ಇದು ನಂದಲ್ಲ.
ಅಮ್ಮಮ್ಮ ನೀನ್ ಹಾಕೊಂಡ್ ಆಗ್ಬಾರ್ದು.
ಬೇಡ.
ಆಗುತ್ತೆ ಕಣೋ, ಎಲ್ಲಾರು ಹಾಕೋಬೋದು.
ಆಗುತ್ತೆ ಬಿಡು ಕಂದ.
ನೋಡಿ ನೋಡಿ ನಮ್ಮ ಮಮ್ಮಿನ್ ನೋಡಿ, ಎಲ್ಲರೂ ಹಾಕೋಬೋದಲ್ವ ಬುಜ್ಜಿ?
ನನ್ ಖುಷಿ.
ಪಪ್ಪನೂ ಹಾಕೋಬಾರ್ದು.
ಪಪ್ಪನೂ ಹಾಕೋಬೋದು. ಬನ್ನಿ ಇವಾಗ.
ಹೌದು.
ಚೆನ್ನಾಗಿದೆ, ಶೂಸ್ ಕೂಡ ಚೆನ್ನಾಗಿದೆ. ಅವನೇ ತಗೊಬಂದು ತೋರಿಸಿ ತೋರಿಸಿ ಅನ್ಕೊಂಡು ಇದ್ ಮಾಡ್ತಿದ್ದ.
ನಾನು ಹಾಕೊಂಡು ಹೋಗ್ತೀನಿ.
ಆ್ಯಂಡ್ ಇವತ್ತಿನ ಅಡುಗೆನ ಬಂದು ಮಮ್ಮಿನೇ ಮಾಡ್ತಾಯಿದ್ರು, ಮೆಣಸಿನ ಸಾಂಬಾರು ಮಾಡ್ತಾಯಿದ್ರು. ವೆದರ್ ಕೂಡ ಸಖತ್ ಚಿಲ್ಲಾಗಿದೆ. ಹೆವಿ ಮಳೆ ಬಂದಿದೆ. ನಾವು ಹುಣಸೂರ್ಗೆ ಹೋಗಿ ಬರೋಷ್ಟ್ರಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದು ನಿಂತೋಗಿತ್ತು. ಮತ್ತೆ ನಾವು ಮನೆಗೆ ಬಂದಮೇಲೆ ಮತ್ತೆ ಸ್ಟಾರ್ಟ್ ಆಯಿತು. ಸೊ ಮಮ್ಮಿ ಮೆಣಸಿನ ಸಾಂಬಾರು ಮಾಡೋಣ, ಒಂಥರ ಆರೋಗ್ಯಕ್ಕೂ ಒಳ್ಳೆಯದು, ಈ ಚಳಿ ಟೈಮಲ್ಲಿ ಏನೋ ಒಂಥರ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಮೆಣಸಿನ ಸಾಂಬಾರು ಇನ್ನೇನು ರೆಡಿ ಆಯಿತು. ಇದಕ್ಕೆ ಸೈಡ್ಸ್ಗೆ ಏನಾದರೂ ಇತ್ತು ಅಂತಂದರೆ ಇನ್ನೂ ಮಸ್ತಾಗಿರುತ್ತೆ. ಬಜ್ಜಿ ಮಾಡೋಣ ಅಂದ್ಕೊಂಡ್ವಿ, ಬಟ್ ಬೇಡ ಅಂತ ಅಂದ್ಬಿಟ್ಟು ಹಪ್ಪಳನೇ ಹಾಕೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಇನ್ನೇನು ಮೆಣಸಿನ ಸಾಂಬಾರು ಕೂಡ ರೆಡಿ ಆಯಿತು. ಹಪ್ಪಳನ ಸಾಂಬಾರೆಲ್ಲ ಆಗಲಿ, ಊಟದ ಟೈಮ್ಗೆ ಹಾಕ್ತೀನಿ, ಇಲ್ಲಾಂದರೆ ಮೆತ್ತೆ ಆಗೋಗುತ್ತೆ ಇವಾಗಲೇ ಮಾಡಿದ್ರೆ. ನಿಮಗೇನಾದರೂ ಇದು ಕಂಪ್ಲೀಟ್ ರೆಸಿಪಿ ಡೀಟೇಲ್ಸ್ ಬೇಕು ಅಂತಂದರೆ ಮಮ್ಮಿ ಚಾನಲ್ ಲಕ್ಷ್ಮೀ ಕುಟುಂಬದಲ್ಲಿ ವಿಸಿಟ್ ಮಾಡಿ, ಕಂಪ್ಲೀಟಾಗಿ ವಿಡಿಯೋ ಮಾಡಾಕಿರ್ತಾರೆ. ಆ್ಯಂಡ್ ಇನ್ನೂ ಅಡುಗೆ ಆಯಿತು, ಊಟ ಮಾಡಿ ಮಲ್ಗೋದೇನೆ. ಸೊ ಸಖತ್ತಾಗಿರೋ ಊಟ ಅಂತೂ ರೆಡಿ ಆಯಿತು. ರೈಸು, ಸಾಂಬಾರು ಮತ್ತು ಹಪ್ಪಳ ನಾನು ಬುಜ್ಜಿ ಇಬ್ಬರು ಮಾಡೋಣ ಅಂತ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಮತ್ತೆ ಹೊಸದೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Bye bye, take care.
Bye bye.